Indien immer 100% übereinstimmt.
I know that we don't always see 100% eye to eye with our Indian friends.
Und deswegen habe ich heute noch einmal dafür geworben, Sorgt uns.
China's increasingly aggressive behavior in the Indo-Pacific is cause for concern for both our countries.
Insgesamt wollen wir auch im Bereich der Verteidigung, Sicherheit und
ಸ್ನೇಹಿತರೆ, ಭಾರತಕ್ಕೆ ಜರ್ಮನ್ ವಿದೇಶಾಂಗ ಸಚಿವ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ಹಾಗೆ ಜರ್ಮನ್ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ವಿರುದ್ಧ ಭಾರೀ ಸುಂಕವನ್ನು ವಿಧಿಸಿದ ಘಟನೆಯ ಮಧ್ಯೆ ಜರ್ಮನ್ ವಿದೇಶಾಂಗ ಸಚಿವ ಜೋಹಾನ್ ವಾಡೆಫುಲ್ ಭಾರತಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭಾರತಕ್ಕೆ ಭೇಟಿ ನೀಡಿದಂತಹ ವಾಡೆಫುಲ್ ಅವರು ದೆಹಲಿಯಲ್ಲಿ ಭಾರತೀಯ ವಿದೇಶಾಂಗ ಸಚಿವ ಡಾಕ್ಟರ್ jai shankar ಅವರನ್ನು ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎರಡೂ ದೇಶಗಳು ದ್ವಿಪಕ್ಷೀಯ ವ್ಯಾಪಾರ ಮತ್ತು ವ್ಯವಹಾರ ಸಂಬಂಧಗಳ ಕುರಿತು ಪ್ರಮುಖ ಘೋಷಣೆಯನ್ನು ಮಾಡಿದ್ದಾರೆ. ನಂತರ ಬಳಿಕ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿ jai shankar ಅವರು ಹಾಗೆ ವಾಡೆಫುಲ್ ಮಾತನಾಡಿದ್ದಾರೆ. ಬೇರೆ ಬೇರೆ ವಿಚಾರಗಳ ಕುರಿತು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆಯಾದ ವಿಚಾರ ಏನು ಅಂತ ಅಂದರೆ, ಸ್ನೇಹಿತರೆ, ಭಾರತ ಹಾಗೆ Russia ದ ಮಧ್ಯೆ ಬಹಳ ಉತ್ತಮವಾದ ಸ್ನೇಹವಿದೆ. ಈ ಸ್ನೇಹದ ಕುರಿತು ಜಗತ್ತಿನ ಅನೇಕ ದೇಶಗಳ ಕಣ್ಣಿದೆ. ಅದು ಅಮೇರಿಕಾ ಆಗಿರಬಹುದು, China ಆಗಿರಬಹುದು, ಬೇರೆ ಬೇರೆ ದೇಶಗಳು ಇದರ ಮೇಲೆ ಕಣ್ಣಿಟ್ಟಿದೆ. ಯಾವಾಗ ಭಾರತ ಹಾಗೆ Russia ದ ಸಂಬಂಧ ಹಾಳಾಗುತ್ತೆ ಅಂತ ಕಾಯ್ತಾ ಇರುವ ದೇಶಗಳು ಕೂಡ ಇದೆ. ಈ ಪ್ರಯತ್ನವನ್ನು ಡೊನಾಲ್ಡ್ ಟ್ರಂಪ್ ಅವರು ಮಾಡಿದರು. ಏನಂತಂದರೆ, ನೀವು Russia ದಿಂದ ಆಯಿಲನ್ನು ಖರೀದಿಸಬಾರ್ದು, Russia ವನ್ನು ಬ್ಯಾನ್ ಮಾಡಬೇಕು ಅಂತ. ಆದರೆ ಭಾರತ, ನೀನು ಯಾವನು ಹೇಳೋಕ್ಕೆ, ನೀವ್ಯಾರು ನಮಗೆ ಏನು ಬುದ್ಧಿ ಮಾತು ಹೇಳೋಕ್ಕೆ, ನಮ್ಮ ಫಾರಿನ್ ಪಾಲಿಸಿ ಪ್ರಕಾರ ಏನಿದೆ ಅದನ್ನು ನಾವು ಮಾಡ್ತೀವಿ, ನೀವು ಹೇಳಿದ್ರಿ ಅಂತ ಹೇಳಿ ನಾವು ಆ ರೀತಿಯೆಲ್ಲ ಮಾಡಲ್ಲ ಅಂತ ಹೇಳಿ ಅಮೇರಿಕಾಗೆ ಸರಿಯಾದ ಟಕ್ಕರನ್ನು ಕೊಟ್ಟಿದೆ. ಇದೀಗ ವಾಡೆಫುಲ್ ಅವರು ಮಾತನಾಡುವಾಗ ಏನು ಹೇಳಿದ್ದಾರೆ ಅಂತಂದರೆ, ಪ್ರಧಾನಿ ಮೋದಿಯವರು ಕೆಲವು ದಿನಗಳ ಹಿಂದೆ ಅಧ್ಯಕ್ಷ ಪುಟಿನ್ ಅವರನ್ನು ಭೇಟಿಯಾದಾಗ ಯುಕ್ರೇನ್ನಲ್ಲಿ ಶಾಂತಿ ಒಪ್ಪಂದದ ಅಗತ್ಯ ಇದೆ ಅಂತ ಹೇಳಿ ಸೂಚಿಸಿದ್ದಾರೆ. ಹೌದು, Narendra Modi ಯವರು China ಗೆ ಹೋಗುವ ಮುಂಚೆ ಯುಕ್ರೇನ್ನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಕೂಡ ಮೋದಿಯವರ ಬಳಿ ಯುದ್ಧ ನಿಲ್ಲಬೇಕು, ಶಾಂತಿ ಸಂಧಾನ ಆಗಬೇಕು ಅನ್ನೋದರ ಕುರಿತು ಮಾತನಾಡಿದರು. ಇನ್ನು ಈ ಒಂದು ನಡೀತಾ ಇರುವ ಯುದ್ಧ ಇದೆಯಲ್ಲ, Russia ಹಾಗೆ ಯುಕ್ರೇನ್ ಯುದ್ಧ, ಅದು ಶೀಘ್ರದಲ್ಲಿಯೇ ಕೊನೆಗೊಳ್ಳೋದನ್ನು ಖಚಿತಪಡಿಸಿಕೊಳ್ಳಿಕ್ಕೆ ನಾವು ಯುರೋಪಿಯನ್ನರು ನಮ್ಮ ಅಮೇರಿಕನ್ ಮತ್ತು ಯುಕ್ರೇನಿಯನ್ ಸ್ನೇಹಿತರೊಂದಿಗೆ ನಮ್ಮ ಕೈಲಾದಷ್ಟು ಪ್ರಯತ್ನಿಸ್ತಾ ಇದ್ದೀವಿ. ನಮ್ಮ ಭಾರತೀಯ ಸ್ನೇಹಿತರೊಂದಿಗೆ ನಾವು ಯಾವಾಗಲೂ ಕೂಡ 100% ನೇರ ಸಂಪರ್ಕವನ್ನು ಎದುರು ನೋಡೋದಿಲ್ಲ ಅಂತ ಹೇಳಿ ನನಗೆ ಗೊತ್ತು. ಅಂದರೆ ನಮ್ಮ ಜೊತೆಗೆ ಅವರು ಯಾವಾಗಲೂ ಕೂಡ ಸಹಾಯಕ್ಕಾಗಿ ಬರಲ್ಲ ಅನ್ನೋದಂತೂ ನಮಗೆ ಗೊತ್ತಿದೆ. ಏನೋ ಅದಕ್ಕಾಗಿ ಭಾರತ Russia ದೊಂದಿಗಿನ ತನ್ನ ಸಂಬಂಧವನ್ನು ಬಳಸ್ಕೊಂಡು, ಅಂದರೆ ಇವರಿಬ್ಬರ ಮಧ್ಯೆ ಇರುವ ಸ್ನೇಹವನ್ನು ಬಳಸ್ಕೊಂಡು ಯುರೋಪಿಗೆ ಶಾಂತಿ ಮರಳಿಸುವ ಅಗತ್ಯವನ್ನು ತೋರಿಸ್ತಾ ಇದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಅಂದರೆ ಈ ಯುದ್ಧವನ್ನು ನಿಲ್ಲಿಸೋದರ ಮೂಲಕ ಶಾಂತಿ ನೆಲೆಗೆ ಮೋದಿ ಆ್ಯಂಡ್ ಟೀಮ್ ಪ್ರಯತ್ನ ಮಾಡಬೇಕು ಅನ್ನೋದರ ಆ ರೀತಿಯಲ್ಲಿ ವಾಡೆಫುಲ್ ಮಾತನಾಡಿದ್ದಾರೆ. ಇನ್ನು ನಾವು ಇಲ್ಲಿ ನಡೆಸಿದಂತಹ ಮುಕ್ತವಾದ ಚರ್ಚೆಗೆ ನಾನು ಕೃತಜ್ಞನಾಗಿದ್ದೇನೆ. ಶಾಂತಿಯು ಭದ್ರತೆ, ಸ್ವಾತಂತ್ರ್ಯ ಮತ್ತು ಸಮೃದ್ಧಿಗೆ ಆಧಾರವಾಗಿದೆ. ಈಗ ಭದ್ರತೆ ಭವಿಷ್ಯಕ್ಕೆ ಒಂದು ಸವಾಲಾಗಿ ಮತ್ತು ಒಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಉಳಿಸ್ತಾ ಇದೆ. ಭಾರತದ ಸುತ್ತಮುತ್ತಲ ಪ್ರದೇಶದಲ್ಲಿಯೂ ಕೂಡ ಕದನ ವಿರಾಮ ಜಾರಿಗೆ ಬಂದಿರೋದಕ್ಕೆ ನಮಗೆ ಸಂತೋಷವಾಗಿದೆ ಅಂತ ಹೇಳಿ ಜರ್ಮನ್ ವಿದೇಶಾಂಗ ಸಚಿವ Johann Wadephul ಹೇಳಿದ್ದಾರೆ. ಒಟ್ಟಿನಲ್ಲಿ ಮೋದಿ ಹಾಗೆ ಪುಟಿನ್ ಅಥವಾ ಏನು ಭಾರತ ಹಾಗೆ Russia ದ ಮಧ್ಯೆ ಇರುವ ಸಂಬಂಧದ ಮೇಲೆ ಜಗತ್ತಿನ ಅನೇಕ ದೇಶಗಳ ಕಣ್ಣಿರೋದಂತೂ ಸತ್ಯ. ಹಾಗಾಗಿ ಭಾರತ ಈ ಒಂದು ಸಂಬಂಧವನ್ನು ಉಳಿಸ್ಕೊಂಡು ಬೆಳೆಸಿಕೊಂಡು ಹೇಗೆ ಯುದ್ಧವನ್ನು ನಿಲ್ಲಿಸುತ್ತೆ ಅಥವಾ ನಿಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕು.
Beziehungen haben wir auch die internationale Lage und ihren Herausforderungen besprochen.
Ladies and gentlemen, but apart from touching on bilateral relations, we also spoke about international challenges.
Mit Indien eint uns das Ziel, die regelbasierte internationale Ordnung zu bewahren.
India and Germany are united by the objective to preserve the rules-based international order.
Das schließt natürlich die Freiheit der Seehandelswege im Indopazifik ein.
And of course, that includes the freedom of maritime trade routes in the Indo-Pacific.
Chinas zunehmend aggressives Auftreten im Indopazifik sorgt uns.
China's increasingly aggressive behavior in the Indo-Pacific is cause for concern for both our countries.
Insgesamt wollen wir auch im Bereich der Verteidigung, Sicherheit und Rüstung unsere Kooperation weiter ausbauen.
More generally, we aim to further expand our cooperation in the areas of defense, security, and armaments, and we talked about this today, be that through common exercises of our forces or speeding up the granting of export licenses process
Der Kollege hat das angesprochen. Von gemeinsamen Übungen unserer Streitkräfte über die Beschleunigung von Ausfuhrgenehmigungen bis zum Indo-Pacific-Engagement, ähnlich wie im letzten Jahr mit einem Schiffsbesuch in Indien.
for the Indo-Pacific engagement.
Deutschland steht bereit, unsere Zusammenarbeit in diesem Bereich zu stärken.
Last year, German frigate made a port call in India. Germany stands ready to enhance this cooperation.
Wir haben uns auch darüber ausgetauscht, dass die Sicherheit im Indopazifik eng mit der Sicherheit in Europa verknüpft ist.
We also talked about the fact that security in the Indo-Pacific is closely linked to security in Europe.
Für uns in Deutschland und Europa ist und bleibt der russische Aggressionskrieg und Angriffskrieg aktuell die größte sicherheitspolitische Herausforderung.
For us, Russia's war of aggression, for us in Germany and Europe, Russia's war of aggression is right now and remains right now the biggest challenge to our security policy.
Dass Premierminister Modi bei seinem Zusammentreffen mit Präsident Putin auch die Notwendigkeit eines schnellen Friedens in der Ukraine erwähnt hat, ist wichtig.
The fact that Prime Minister Modi, when he met with President Putin a couple of days ago, also pointed to the need of a speedy peace agreement in Ukraine has been important to us.
Wir Europäer arbeiten mit unseren amerikanischen und ukrainischen Freunden daran, dass dieser Krieg bald ein Ende hat, dass die Ukraine Frieden als souveräner Staat finden kann.
We Europeans are doing our best, working with our American and Ukrainian friends to ensure that this war ends soon and that Ukraine finds peace as a sovereign state.
Ich weiß, dass unsere Positionen hier nicht in allen Fragen mit Indien immer hundertprozentig übereinstimmen.
I know that we don't always see 100% eye to eye with our Indian friends, and this is why I spoke out in favor today that India uses its relations with Russia to point to the need to make peace return to Europe, and I'm grateful for the open discussion we had here today.
Deswegen habe ich heute noch einmal dafür geworben, dass Indien seine Beziehung mit Russland dafür einsetzt, dass in Europa wieder Frieden einkehren kann, und bin dankbar für die Unterstützung, die ich gefunden habe. Denn Frieden ist die Basis für Sicherheit, Freiheit und Wohlstand.
Peace is the basis for security, freedom, and prosperity.
Sicherheit ist sowieso eine zentrale Herausforderung für die Zukunft.
Security, anyway, or generally speaking, is and will remain a challenge for the future.
Und wir freuen uns darüber, dass auch hier in der näheren Umgebung Waffenstillstand herrscht.
And we are pleased that in the vicinity of India too, a ceasefire has come to apply.
Ich habe dir versichert, dass wir, wenn es um die Selbstverteidigung Indiens gegen Terrorismus geht, Deutschland fest an eurer Seite steht.
I assured you, dear colleague, that when it comes to India defending itself against terrorism, Germany continues to be firmly at your side.
Ich freue mich schon auf unseren nächsten Austausch, wahrscheinlich bei der Generalversammlung der Vereinten Nationen, schon in 3 Wochen in New York.
I look forward to our next exchange of views, probably on the fringes of the General Assembly of the United Nations, as early as in 3 weeks in New York.
Wir sehen uns also öfter.
So, see you again soon.
Dankeschön.
Thank you.